ಸರ್, ಶಶಿಕುಮಾರ್ ಅವರು ಕಮಿಷನರ್ ಆಫೀಸರ್ ನನ್ನ ಪಕ್ಕಕ್ಕೆ ಇಟ್ಟರೆ ಒಬ್ಬ ಕನ್ನಡ ಅಭಿಮಾನಿ ಕೂಡ, ಕನ್ನಡಕ್ಕೋಸ್ಕರ ಸಾಕಷ್ಟು ರೀತಿಯಲ್ಲಿ ಕೂಡ ಕೆಲವೊಂದಿಷ್ಟು ವಿಚಾರವಾಗಿ ಆಗಾಗ ಕೆಲವೊಂದಿಷ್ಟು ಮಾತುಗಳನ್ನು ಕೂಡ ಹೇಳ್ತಿರ್ತೀರ. ಸರ್, ಕನ್ನಡದ ಒಲವು, ಅದರ ಜೊತೆಗೆ ಇತ್ತೀಚೆಗೆ ಕನ್ನಡದ ಅಳಿವಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಹೇಳ್ತೀರಾ?
ಹುಟ್ಟಿರೋದು ಕರ್ನಾಟಕದಲ್ಲಿ, ಹಂಗಾಗಿ ಕನ್ನಡದ ಬಗ್ಗೆ, ಕರ್ನಾಟಕದ ಬಗ್ಗೆ, ಕನ್ನಡಿಗರ ಬಗ್ಗೆ ಅಭಿಮಾನ ಮತ್ತು ಹೆಮ್ಮೆ ಇರುವಂಥದ್ರಲ್ಲಿ ಉತ್ಪ್ರೇಕ್ಷೆ ಏನಿಲ್ಲ, ಅದು ಇರಲೇಬೇಕಾದ್ದು ಪ್ರತಿಯೊಬ್ಬರಲ್ಲಿ.
ಎಸ್. ಹ್ಮ್ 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 ಓಕೆ. ಹ್ಮ್ ಹ್ಮ್ ಓಕೆ.
ಓದಿದ್ದು ನಾನು 1 to 7 Kannada medium ಓದಿದ್ದು.
ಹ್ಮ್ ಹ್ಮ್
ಹಂಗಾಗಿ ಕನ್ನಡದ ಬಗ್ಗೆ ಈ ಜನರಲಿ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿದರೆ ಈ ಕನ್ನಡದ ಮೇಲೆ ಏನು ಹಿಡಿತಾ ಇದೆ ಅದು ಪ್ರಾಬಬ್ಲಿ ಇಷ್ಟು ಮಟ್ಟಿಗೆ ಸಿಗ್ತಿತ್ತೋ ಇಲ್ಲೋ ಅನ್ನೋಂಥದ್ದು ಒಂದೊಂದು ಸರಿ ನನಗೆ ಅನಿಸುತ್ತೆ. ಅದ್ರ ಜೊತೆ ಜೊತೆಗೆ ಕನ್ನಡನ ಸ್ವಲ್ಪ ಹೆಚ್ಚು ಅಭ್ಯಾಸ ಕೂಡ ಮಾಡುವಂಥದ್ದು ಒಳ್ಳೆಯ ವಿಚಾರ. ಯಾಕಂದರೆ ನಮ್ಮ ಭಾಷೆ ಬಗ್ಗೆ ನಮಗೆ ಹೆಮ್ಮೆ ಇರಬೇಕು. ಮತ್ತು ನಮ್ಮ ಭಾಷೆ ಅನ್ನುವಂಥದ್ದು ಕೇವಲ ಒಂದು ಮಾತನಾಡಲಿಕ್ಕೆ, ಬರೀಲಿಕ್ಕೆ ಉಪಯೋಗಿಸೋ ಒಂದು ಸಾಧನ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಭಾಷೆದು ನಮ್ಮ ಒಂದು ನಾಗರಿಕತೆಯಲ್ಲಿ, ನಮ್ಮ ಜನಜೀವನದಲ್ಲಿ, ನಮ್ಮ ಇಂದಿನ ಅಸ್ತಿತ್ವದಲ್ಲಿ ಏನು ಪಾತ್ರ ಇದೆ ಅನ್ನುವಂಥದ್ದು ನಾವು ತಿಳ್ಕೊಬೇಕಾಗತ್ತೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಎಸ್ ಎಸ್.
ಯಾಕೆಂದರೆ ನಾವು ನಮ್ಮ ಕನ್ನಡ ಸಾಹಿತ್ಯದ ಬಗ್ಗೆ ಓದುವಂಥ ಸಂದರ್ಭದಲ್ಲಿ, ಸಾಹಿತ್ಯ ಯಾವ ರೀತಿ ಬೆಳೆದು ಬಂತು ಅನ್ನುವಂಥದ್ದು ಓದುವಂಥ ಸಂದರ್ಭದಲ್ಲಿ ನಾವು ಯಾರಿಗೂ ಕಮ್ಮಿ ಇಲ್ಲ ಅನ್ನುವಂಥದ್ದು.
ಹ್ಮ್
ನೀವು ಇಂಗ್ಲೀಷ್ ಭಾಷೆ ತಗೊಳ್ಳಿ, ಭಾಳ ಇತ್ತೀಚಿನದ್ದು, ಹಿಂದಿ ಭಾಷೆ ತಗೊಳ್ಳಿ, ಭಾಳ ಇತ್ತೀಚಿನದ್ದು. ಆದರೆ ಕನ್ನಡ ಬೇರೆ ಬೇರೆ ಭಾಷೆಗಳು ಸಂಬಂಧಿಸಿದಂತೆ ಭಾಳಷ್ಟು ಶತಮಾನಗಳಿಂದ ಸುಮಾರು 2,500 ವರ್ಷಗಳ ಇತಿಹಾಸ ಇದೆ ಕನ್ನಡ ಭಾಷೆಗೆ ಅನ್ನುವಂಥದ್ದು.
ಹೌದು.
ಅದು ಡಾಕ್ಯುಮೆಂಟೆಡ್ ಎವಿಡೆನ್ಸು 2,000 2,500 ವರ್ಷ ಅಂತಾರೆ.
ಹ್ಮ್ ಹ್ಮ್
ಆದರೆ ಒಂದು ಭಾಷೆ ಆ ಹಂತಕ್ಕೆ ಬರಬೇಕಾದ್ರೆ ಇನ್ನೂ ಸಾವಿರಾರು ವರ್ಷಗಳ ಕಾಲ ಹಿಂದೆ ಇರುತ್ತೆ.
ಹೌದು.
ಇನ್ನು ಕೆಲವು ಕೆಲವು ಸಂದರ್ಭದಲ್ಲಿ ಅಲ್ಲಿ ಇಲ್ಲಿ ಕೆಲವು ಸಿವಿಲೈಸೇಷನ್ಸಲ್ಲಿ ಕನ್ನಡ ಪದಗಳನ್ನ ಉಪಯೋಗಿಸಿದ್ದಾರೆ, ಕನ್ನಡ ಅನ್ನುವಂಥದ್ರ ಬಗ್ಗೆ ಮೆನ್ಷನ್ ಇದೆ ಅಂತ ಕೇಳಿದಾಗ ತುಂಬ ಒಂಥರ ರೋಮಾಂಚನ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ಈ ಸಾಹಿತಿಗಳು ಮತ್ತು ನಮ್ಮ ಕವಿಗಳೇನಿದ್ದಾರೆ, ಕೇವಲ ಭಾಷೆ ಅನ್ನುವಂಥದ್ದು ಅಷ್ಟೇ ಅಲ್ಲ, ಅವತ್ತಿನ ಜನಜೀವನ ಯಾವ ರೀತಿ ಇತ್ತು, ನಮ್ಮ ಸಾಮಾಜಿಕ ಸೂಕ್ಷ್ಮಗಳು ಯಾವ ರೀತಿ ಇತ್ತು, ರಾಜಕೀಯ ಯಾವ ರೀತಿ ಇತ್ತು.
ಹ್ಮ್ ಹ್ಮ್
ಒಂದು ರನ್ನ ಕವಿ ತನ್ನ ಒಂದು ಮಾತಲ್ಲಿ ಹೇಳ್ತಾನೆ, ನಮ್ಮದು ಕೃಷ್ಣೆಯಿಂದ ಗೋದಾವರಿವರೆಗೂ, ಕಾವೇರಿಯಿಂದ ಗೋದಾವರಿವರೆಗೂ ನಮ್ಮದು ವ್ಯಾಪ್ತಿ ಇತ್ತು ಅಂತ.
ಓಕೆ.
ಅಂದರೆ ಕಾವೇರಿ ಅಂತಂದರೆ ಆಲ್ಮೋಸ್ಟ್ ತಮಿಳ್ನಾಡು ಬಂತು, ಗೋದಾವರಿ ಅಂತಂದರೆ ಮಧ್ಯಪ್ರದೇಶ ಎಲ್ಲ ಕವರ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅಷ್ಟು ದೊಡ್ಡ ವ್ಯಾಪ್ತಿಯಲ್ಲಿ ನಮ್ಮ ಕನ್ನಡ ಭಾಷೆ ಇತ್ತು ಅನ್ನುವಂಥದ್ದು. ಹಂಗಾಗಿ ನನಗೆ ಮೊದಲಿಂದನೂ ಸ್ವಲ್ಪ ಕನ್ನಡ ಸಿನಿಮಾ ನೋಡುವಂಥದ್ದು, ಕನ್ನಡದ ಬಗ್ಗೆ ಓದುವಂಥದ್ದು, ಕನ್ನಡ ಕವಿ ಸಾಹಿತಿಗಳ ಬಗ್ಗೆ ಓದುವಂಥದ್ದು, ಚಿತ್ರನಟರು ರಾಜ್ಕುಮಾರ್ ಅಂಥವ್ರದ್ದೆಲ್ಲ ಒಂದು ಬಯೋಗ್ರಫಿ ಓದುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮ ರಾಜ್ಯದಲ್ಲಿ ಕನ್ನಡ ಭಾಷೆ ಬಗ್ಗೆ ಅತಿ ಪ್ರೀತಿಯಿಂದ ಮಾತಾಡುವಂಥ ಭಾಳಷ್ಟು ಜನ ಇದ್ದಾರೆ.
ಹ್ಮ್
ಅಂಥವ್ರ ಬಗ್ಗೆ ಎಲ್ಲ ಅವರ ಇಂಟರ್ವ್ಯೂಸ್ ಕೇಳುವಂಥದ್ದು, ಅದೆಲ್ಲ ಸ್ವಲ್ಪ ಮೊದಲಿಂದನೂ ಅಭ್ಯಾಸ ಇತ್ತು. ಜೊತೆಗೆ ಸ್ವಲ್ಪ ಓದೋದು ಕೂಡ ಅಭ್ಯಾಸ ಇರೋದ್ರಿಂದ ಕನ್ನಡ ಭಾಷೆ ಬಗ್ಗೆ ಸಾಕಷ್ಟು ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡಿದ್ದೀನಿ.
ಓಕೆ.
ನಾನು ಒಂದು ಮೆನ್ಷನ್ ಮಾಡಲೇಬೇಕು.
ಯಾ.
ಡಾಕ್ಟರ್ ಪ್ರಭಾವತಿ ಅಂತ ಒಬ್ಬರು ಲೆಕ್ಚರರು, ಅವರು ಮೈಸೂರು ಭಾಗದವರು.
ಓಕೆ.
ಅವರು ಒಂದು ಡಾಕ್ಟರ್ ಪ್ರಭಾವತಿ ಅನ್ನೋ ಒಂದು ಹೆಸರಲ್ಲೇ ಯೂಟ್ಯೂಬ್ ಚಾನಲ್ ಮಾಡಿಬಿಟ್ಟು ಕನ್ನಡ ಭಾಷೆ ಯಾವ ರೀತಿ ಹುಟ್ಟಿತು, ಯಾವ ರೀತಿ ಬೆಳೀತು, ಪ್ರತಿಯೊಬ್ಬ ಕವಿದು ಕೊಡುಗೆ ಏನು, ಮತ್ತು ಇವಾಗ ಒಂದು ಗದಾಯುದ್ಧ, ರನ್ನನ ಗದಾಯುದ್ಧ ಅಂತಿರುತ್ತೆ, ನಾವೆಲ್ಲ ಮಾತಾಡ್ತೀವಿ ರನ್ನ ಗದಾಯುದ್ಧ ಅಂತ ಬರ್ದ ಅಂತ, ಅದರಲ್ಲಿ ಏನಿದೆ, ಏನರ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ ಅನ್ನೋಂಥದ್ದು ಹೆಚ್ಚು ಗೊತ್ತಿರಲ್ಲ.
ಹ್ಮ್ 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 ಹ್ಮ್
ಓದ್ಲಿಕ್ಕೆ ನಾವು ಲೈಬ್ರರಿಗೆ ಹೋಗೋಕ್ಕಾಗಲ್ಲ. ಒಂದು 30 ಮಿನಿಟ್ಸ್ ವೀಡಿಯೋದಲ್ಲಿ ಭಾಳ ಉತ್ತಮ ರೀತಿಯಲ್ಲಿ ಅವರು ಅದ್ರ ಬಗ್ಗೆ ಹೇಳಿದ್ದಾರೆ. ಸುಮಾರು ಒಂದು 700-800 ವಿಡಿಯೋ ಮಾಡಿದ್ದಾರೆ. ಮತ್ತು ಡಿಗ್ರಿ UPSC KPSC prepare ಆಗೋರು ಏನಿದ್ದಾರೆ ಅವ್ರಿಗೆಲ್ಲ ಅನುಕೂಲ ಆಗೋ ರೀತಿಯಲ್ಲಿ ಆ ಒಂದು ಯೂಟ್ಯೂಬ್ ಚಾನಲ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ಭಾಳ ಇನ್ಸ್ಪೈರ್ ಆಗೋದ್ರಿಂದ ಅವ್ರ ಹತ್ರ ಆ ಮಾತುಗಳೆಲ್ಲ ಕೇಳಿ ಅವ್ರನ್ನ ಹೋಗಿ ಭೇಟಿ ಮಾಡ್ಕೊಂಡು ಕೂಡ ಬಂದೆ ಬೆಂಗಳೂರಲ್ಲಿ. ಸೊ ಒಂದು 76-77 year old lady, retired professor, ಅವರು ತಮ್ಮ ಕರ್ತವ್ಯದಲ್ಲಿದ್ದಂಥ ಇದ್ದಷ್ಟು ದಿನ ಸಾಹಿತ್ಯ ಸೇವೆ ಮಾಡಿದ್ದಾರೆ, ಸಾಹಿತ್ಯ ಕೃಷಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದಾದಮೇಲೆ ಕಳೆದ ಒಂದು 3-4 ವರ್ಷಗಳಲ್ಲಿ ಅವ್ರಿಗೆ ಅನ್ನಿಸ್ತು ಎಲ್ಲೋ ಒಂದು ಕಡೆ ಈ ಥರ ಆದರೆ ಯುವಜನಕ್ಕೆ ರೀಚ್ ಆಗುತ್ತೆ ಅನ್ನುವಂಥದ್ದು.
ಓಕೆ.
ಸೊ ಅದನ್ನು ಭಾಳ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದನ್ನು ನಾನು ಯಾರ್ಯಾರು ಆಡಿಯನ್ಸ್ ಇದ್ದಾರೆ ಅವರಿಗೆ ಸಜೆಸ್ಟ್ ಕೂಡ ಮಾಡ್ತೀನಿ.
ಎಸ್.
ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆಯಿಂದ ಹಿಡಿದು ಎಲ್ಲ ಕವಿಗಳ ಬಗ್ಗೆ ಇಂಪಾರ್ಟೆಂಟ್, ಇವಾಗ ಮಲೆಗಳಲ್ಲಿ ಮದುಮಗಳು ಅದರಲ್ಲಿ ಏನಿದೆ ಅನ್ನೋಂಥದ್ದು ಅರ್ಧ ಗಂಟೆಯಲ್ಲಿ ನೀವು ತಿಳ್ಕೊಬೋದು. ಅದೇ ರೀತಿ ಕಾನೂರು ಹೆಗ್ಗಡತಿ ಕುವೆಂಪು ಅವ್ರದ್ದು ಶ್ರೀರಾಮಾಯಣ ದರ್ಶನಮ್ಮು, ಅದನ್ನು ಒಂದು 15-20 ನಿಮಿಷದಲ್ಲಿ ತಿಳ್ಕೊಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಭಾಳ ಒಳ್ಳೆಯ ಒಂದು ಡಾಕ್ಯುಮೆಂಟೇಷನ್ನು, ತುಂಬ ಸಿಂಪಲ್ಲಾಗಿ ಟು the point ಮಾತಾಡಿದ್ದಾರೆ.
ಓಕೆ.
ಸೊ ಅವ್ರದ್ದು ನಾನು ಹೆಚ್ಚೆಚ್ಚು ಕೇಳಲಿಕ್ಕೆ ಕೂಡ ಪ್ರಾರಂಭ ಆದೆ.
ಹ್ಞೂ ಹ್ಞೂ
ಯಾಕಂದರೆ ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲ್ ಮಾಡೋಂಥ ಸಂದರ್ಭದಲ್ಲಿ ಒಂದು 3 ಅವರ್ಸ್ ಟ್ರಾವೆಲ್ ಮಾಡ್ತೀವಿ ಅಂತಂದಾಗ ಒಂದು 7-8 ವೀಡಿಯೋ ಕೇಳಿಬಿಡ್ಬೋದು.
ಓಕೆ.
ವಿಡಿಯೋ ಅಂದರೆ ಅದು ಹೆಸ್ರು ಹಾಕ್ಬಿಟ್ಟು ಆಡಿಯೋ ಇರುತ್ತೆ ಅಷ್ಟೇ. ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಇದರಲ್ಲಿ ಬೇಕಿದ್ದರೆ ಅದನ್ನು ಲಿಂಕ್ ಮೆನ್ಷನ್ ಮಾಡಿ.
ಖಂಡಿತ ಖಂಡಿತ ಸರ್.
ಸೊ ಅದ್ರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಕೆಲವು ಕಾಂಟ್ರವರ್ಸೀಸ್ ಆದಂಥ ಸಂದರ್ಭದಲ್ಲಿ ಈ ಭಾಷೆಯನ್ನು ಮೂಲವಾಗಿಟ್ಕೊಂಡು ಕಾಂಟ್ರವರ್ಸಿ ಮಾಡಿಕೊಂಡು ವೈಯಕ್ತಿಕವಾಗಿ ಅಥವಾ ಬೇರೆ ಬೇರೆ ಕಾರಣಗಳಿಗೆ ಲಾಭ ತೊಗೊಳೋದಕ್ಕಿಂತ ಹೆಚ್ಚಾಗಿ ಪರಸ್ಪರ ಭಾಷೆಗಳನ್ನು ಗೌರವಿಸ್ಕೊಂಡು ನಮ್ಮ ಭಾಷೆಯ ಹಿರಿಮೆಯನ್ನು ಮೆರೆಸುವಂಥ ಕೆಲಸ ಪ್ರತಿಯೊಬ್ಬರಿಂದನೂ ಆಗಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಹ್ಞೂ ಹ್ಞೂ ಎಸ್ ಸರ್, ಪೊಲೀಸರ ಕಾರ್ಯವೈಖರಿಗೆ ಪ್ರಚಾರ ಬೇಕಾ ಅಂತ?
ಈಗ ನನಗೆ ನಮ್ಮ ಹಿರಿಯ ಅಧಿಕಾರಿ ಒಬ್ಬರು ಒಮ್ಮೆ ಹೇಳಿದರು, ನಾನು ಚಿಕ್ಕಮಗಳೂರಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಒಂದು ಪರ್ಸೆಪ್ಷನ್ ಮ್ಯಾನೇಜ್ಮೆಂಟ್ ಅಂತಿರುತ್ತೆ.
ಹ್ಞೂ ಓಕೆ. ಹ್ಞೂ ಓಕೆ.
ಪೊಲೀಸ್ ಇಲಾಖೆ ಬಗ್ಗೆ ಇವಾಗ ನಮಗೇನಾಗಿದೆ, ವೆರಿ ಅನ್ಫಾರ್ಚುನೇಟ್ಲಿ ತುಂಬ ನೆಗೆಟಿವ್ ಶೇಡ್ಸಲ್ಲಿ ನಾವು ಸಿನಿಮಾಗಳಲ್ಲಿ, ಆಮೇಲೆ ಬೇರೆ ಬೇರೆ ವಿಡಿಯೋಗಳಲ್ಲಿ, ಕಾಮಿಡಿ ಇದರಲ್ಲಿ ಎಲ್ಲ ಪೊಲೀಸರನ್ನ ಚಿತ್ರಿಸಿರುವಂಥದ್ದೇ ಹೆಚ್ಚು ನೋಡಿದ್ದೀವಿ.
ಹ್ಞೂ ಹ್ಞೂ ಎಸ್.
ಈಗ ರಾಜ್ಕುಮಾರ್ ಪೊಲೀಸಾಗಿ ಕೆಲಸ ಮಾಡಿದ್ದಾರೆ, ಇದು ಆ್ಯಕ್ಟಿಂಗ್ ಮಾಡಿದ್ದಾರೆ, ವಿಷ್ಣುವರ್ಧನ್, ಶಂಕರ್ನಾಗು, ಅವು ಬೆರಳೆಣಿಕೆ ಅಷ್ಟು ಮಾಡಿದ್ದಾರೆ. ಇವಾಗ ತುಂಬ ಶಂಕರ್ನಾಗ್ ಫಿಲ್ಮ್ಸ್ ಎಷ್ಟು ಮಾಡಿದ್ದಾರೆ ಅಂದರೆ 3-4 ಮಾಡಿರ್ಬೋದು, ಅಥವಾ ಇವಾಗ ರಾಜ್ಕುಮಾರ್ ಒಂದು 3-4 ಸಿನಿಮಾ ಮಾಡಿರ್ಬೋದು.
ಹ್ಞೂ ಓಕೆ.
ಆದರೆ ಪ್ರತಿ ಸಿನಿಮಾಗಳಲ್ಲಿ ಪೊಲೀಸರನ್ನ ವಿಲನ್ ರೀತಿಯಲ್ಲಿ ಪ್ರೆಸೆಂಟ್ ಮಾಡಿ ಮಾಡಿ ಮಾಡಿ, ಆಮೇಲೆ ಕಾಮಿಡಿ ರೀತಿಯಲ್ಲಿ ಪ್ರೆಸೆಂಟ್ ಮಾಡಿ ಮಾಡಿ, ತುಂಬ ಅನ್ಫಿಟ್ ಇರ್ತಾರೆ, ತುಂಬ ಗ್ರೀಡಿ ಇರ್ತಾರೆ. ಯಾವುದಾದ್ರು ಫಿಲ್ಮ್ ತೊಗೊಳ್ಳಿ. ಹಂಗಾಗಿ ಆ ಒಂದು ನೆಗೆಟಿವ್ ಪರ್ಸೆಪ್ಷನ್ ಜನಗಳಲ್ಲಿದೆ. ಆದರೆ ನೀವು ಬೇಕಿದ್ದರೆ ಒಂದು ಸರ್ವೆ ಮಾಡ್ಕೊಳ್ಳಿ ಚಿಕ್ಕದಾಗಿ, ಯಾರ್ಯಾರು ಪೊಲೀಸ್ ಇಲಾಖೆ ಜೊತೆ ಒಡನಾಟ ಇಟ್ಕೊಂಡಿದ್ದಾರೆ, ಇಂಟ್ರ್ಯಾಕ್ಷನ್ ಆಗಿದೆ, ಅವ್ರದ್ದು ಕೇಸ್ ಆದಾಗ ಅಥವಾ ಯಾವುದೋ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಆದಾಗ ಅವ್ರನ್ನ ಯಾವ ರೀತಿ ಪೊಲೀಸರು ನಡೆಸ್ಕೊಂಡಿದ್ದಾರೆ ಅನ್ನೋಂಥದ್ದು ನೀವು ತಿಳ್ಕೊಂಡ್ರೆ ಅವ್ರಗಳ ಕಡೆಯಿಂದ ತುಂಬ ಪಾಸಿಟಿವ್ ಫೀಡ್ಬ್ಯಾಕ್ ಸಿಗುತ್ತೆ ನಿಮಗೆ.
ಯಾ. ಹ್ಞೂ ಹ್ಞೂ ಓಕೆ ಓಕೆ.
ಸೊ ಹಂಗಾಗಿ ಪರ್ಸೆಪ್ಷನ್ ಮ್ಯಾನೇಜ್ಮೆಂಟ್ ಅನ್ನುವಂಥ ಒಂದು ವಿಷಯ ಬಂದಾಗ ನಮ್ಮ ಇಲಾಖೆ ವತಿಯಿಂದ ನಾವೇನೆಲ್ಲ ಮಾಡ್ತಿದ್ದೀವಿ ಅನ್ನುವಂಥದ್ದನ್ನು ನಾವು ಪ್ರೆಸೆಂಟ್ ಮಾಡ್ಕೋಬೇಕಾಗತ್ತೆ.
ಹ್ಞೂ ಹ್ಞೂ ಓಕೆ.
ಪ್ರಚಾರಕ್ಕಾಗಿ ಅಂತೂ ಖಂಡಿತ ಅಲ್ಲ, ಆದರೆ ಸಾರ್ವಜನಿಕರಲ್ಲಿ ನಮ್ಮ ಇಲಾಖೆಯ ಬಗ್ಗೆ ಒಂದು ಭರವಸೆ ಮೂಡಿಸುವಂಥದ್ದು, ನಂಬಿಕೆ ಮೂಡಿಸುವಂಥದ್ದು, ವಿಶ್ವಾಸ ಮೂಡಿಸುವಂಥದ್ದು ಅದಾಗಬೇಕು ಅನ್ನುವಂಥ ಸಂದರ್ಭದಲ್ಲಿ
ಓಕೆ.
ನಾವು ಮಾಡಿರುವಂಥ ಕೆಲಸಗಳನ್ನು ಪ್ರೆಸೆಂಟ್ ಮಾಡ್ಕೊಳ್ಳುವಂಥದ್ದು ಮಾಡಬೇಕಾಗತ್ತೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಓಕೆ.
ಭಾಳಷ್ಟು ಜನ ನಮ್ಮ ಹಿರಿಯ ಅಧಿಕಾರಿಗಳು ಕೂಡ ಈ ಬಗ್ಗೆ ನನಗೆ ಇನಿಷಿಯಲ್ ಇಯರ್ಸಲ್ಲಿ ಮಾರ್ಗದರ್ಶನ ನೀಡಿದರು.
ಎಸ್.
ಈಗಲೂ ಕೂಡ ನಾನು ಯಾವುದೇ ಒಂದು ಕೇಸ್ ಆದಂಥ ಸಂದರ್ಭದಲ್ಲಿ ಇಮಿಡಿಯೇಟಾಗಿ ಡೌಟ್ಸ್ ಕ್ಲಿಯರ್ ಮಾಡುವಂಥದ್ದು, ಕನ್ಫ್ಯೂಷನ್ ಕ್ರಿಯೇಟ್ ಮಾಡುವಂಥವ್ರಿಗೆ ಕ್ಲಾರಿಟಿ ಕೊಡುವಂಥದ್ದು.
ಹ್ಞೂ ಹ್ಞೂ ಹ್ಞೂ.
ಮತ್ತು ಇವಾಗ ಪೊಲೀಸರು ಮಾತಾಡಲಿಲ್ಲ ಅಂತಂದರೆ ಊಹಾಪೋಹಗಳದೇ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗ್ಬಿಡುತ್ತೆ. ಓಕೆ.
ಮುಖ್ಯವಾಗಿ ಕಾನೂನು ಸುವ್ಯವಸ್ಥೆ ಸಮಸ್ಯೆಗಳು ಅಥವಾ ಕೆಲವು ಘಟನೆಗಳು ನಡೆದಂಥ ಸಂದರ್ಭದಲ್ಲಿ, ಮತ್ತೊಂದು ಬೆಂಗಳೂರಂಥ ಜಾಗದಲ್ಲಿ ಒಂದು ಚೈನ್ ಸ್ನ್ಯಾಚಿಂಗ್ ಆದರೆ ತುಂಬ ಆತಂಕ ಕ್ರಿಯೇಟ್ ಆಗುತ್ತೆ.
ಹ್ಞೂ. ಖಂಡಿತ. ಹ್ಞೂ.
ಈ ಮಹಿಳೆಯರು ಮತ್ತು ಮಕ್ಕಳ ಸುರಕ್ಷತೆ ರಿಲೇಟೆಡ್ ಯಾವುದಾದ್ರು ಒಂದು ಇನ್ಸಿಡೆಂಟ್ ಆಯಿತು ಅಂತಂದರೆ ಭಾಳ ದೊಡ್ಡ ಮಟ್ಟದಲ್ಲಿ ಜನರಲ್ಲಿ ಒಂಥರ ಇನ್ಸೆಕ್ಯೂರಿಟಿ ಸ್ಟಾರ್ಟ್ ಆಗುತ್ತೆ.
ಓಕೆ.
ಪೊಲೀಸ್ ಇಲಾಖೆ ಬಗ್ಗೆ ಇರ್ಬೋದು ಅಥವಾ ವ್ಯವಸ್ಥೆ ಬಗ್ಗೆ ಇರ್ಬೋದು, ಒಂಥರ ವಿರೋಧಾಭಾಸ ಉಂಟಾಗುತ್ತೆ.
ಅಲ್ಲ, ಪ್ರಶ್ನೆ ಮಾಡೋದೇ ಪೊಲೀಸ್ ಇಲಾಖೆನ ಫಸ್ಟು.
ಹಾಗಾಗಿ ನಾವು we need to present our work.
ಹ್ಞೂ. S.
ನಮ್ಮದೇನು ಕೆಲಸ ಇದೆ ಅದನ್ನು ನಾವು ಅಚ್ಚುಕಟ್ಟಾಗಿ ಜನರಿಗೆ ತೋರಿಸುವಂಥ ಕೆಲಸ ಮಾಡಬೇಕು ಅನ್ನುವಂಥ ಒಂದು ಥಿಯರಿಯಲ್ಲಿ ನನಗೆ ವಿಶ್ವಾಸ ಇದೆ.
ಓಕೆ.
ಯುವ ಜನತೆ, ಈಗಿನ ಯುವ ಜನತೆ ಟ್ರಾಫಿಕ್ ರೂಲ್ಸ್ನ ಫಾಲೋ ಮಾಡುವಂಥದ್ದು ಮಾಡ್ತಾ ಇಲ್ಲ. ಅದನ್ನು ಮಾಡಬೇಕು ಅಂತ ನಾನು ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಮಾದಕ ವಸ್ತುಗಳು ಏನಿದೆ, ಮಾದಕ ವಸ್ತುಗಳ ಬಗ್ಗೆ ಒಂದು ಜಾಗೃತಿ ಮೂಡಿಸುವಂಥ ಕೆಲಸ ಆಗಬೇಕಾಗಿದೆ ಮಾಧ್ಯಮಗಳಿಂದ.
ಎಸ್.
ಮತ್ತು ತಾವೆಲ್ಲ ಯೂಟ್ಯೂಬ್ ಚಾನಲ್ಸ್ ಇದೆ, ಇನ್ಫ್ಲುಯೆನ್ಸರ್ಸ್ ಇದ್ದಾರೆ, ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಸ್ ಇದ್ದಾರೆ, ಎಲ್ಲರಿಂದನೂ ಭಾಳ ಒಳ್ಳೆಯ ರೀತಿಯಲ್ಲಿ ಒಂದು ಜಾಗೃತಿ ಮೂಡಿಸುವಂಥ ಕೆಲಸ ಆಗಬೇಕಾಗಿದೆ.
ಹ್ಞೂ ಹ್ಞೂ.
ಅದ್ರ ಜೊತೆಗೆ ಸಾಮಾಜಿಕ ಜವಾಬ್ದಾರಿ ಏನು ಅನ್ನುವಂಥದ್ದು, ಅಂದರೆ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ ಹಾಕಬೇಕಾದ್ರೆ ಇರ್ಬೋದು ಅಥವಾ ಅದಕ್ಕೆ ರೆಸ್ಪಾಂಡ್ ಮಾಡಬೇಕಾದ್ರೆ ಇರ್ಬೋದು. ಈ ಕೆಲವು ಸಾಕಷ್ಟು ಜನ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸು ತಮ್ಮನ್ನು ತಾವು ಗ್ಲೋರಿಫೈ ಮಾಡ್ಕೊಳ್ಲಿಕ್ಕೆ ತಮ್ಮ ಅಕೌಂಟು, ಫೇಕ್ ಅಕೌಂಟ್ಗಳನ್ನೆಲ್ಲ ಇಟ್ಕೊಂಡು ರೌಡಿ ಎಲಿಮೆಂಟ್ಸ್ ಎಲ್ಲ ಗ್ಲೋರಿಫೈ ಮಾಡ್ಕೋತಾ ಇರ್ತಾರೆ.
ಹ್ಞೂ ಹ್ಞೂ.
ಅಂಥವನ್ನ ಅನ್ಫಾಲೋ ಮಾಡುವಂಥದ್ದು, ಅಂಥವ್ರಿಗೆ ಡಿಸ್ಕರೇಜ್ ಮಾಡುವಂಥದ್ದು ಅದೆಲ್ಲ ಆಗಬೇಕು. ಅದೆಲ್ಲದ್ರ ಜೊತೆಗೆ ಮಹಿಳೆಯರು ಮತ್ತು ಮಕ್ಕಳ ಸುರಕ್ಷತೆ ಏನಿದೆ ನಮಗೆ ಭಾಳ ಆದ್ಯತೆಯ ವಿಷಯ.
ಎಸ್.
ಅದರಲ್ಲೂ ಮಕ್ಕಳ ಬಗ್ಗೆ ಭಾಳ ಎಚ್ಚರಿಕೆಯಿಂದ ಇರಬೇಕು ಎಲ್ಲರೂ ಅನ್ನುವಂಥದ್ದು ನಾನು ಈ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಞೂ
ಮತ್ತು ಪೊಲೀಸ್ ಇಲಾಖೆ 24/7 ಕೆಲಸ ಮಾಡುತ್ತಾದ್ರೂ ಮನೆ ಮನೆಗೆ ಬಂದು ಪ್ರತಿಯೊಂದು ಮನೆಯಲ್ಲಿ ಏನು ನಡೆಯುತ್ತೆ ಅಂತ ನೋಡೋಕ್ಕಾಗಲ್ಲ, ಪ್ರತಿಯೊಂದು ಗಲ್ಲಿಗಳಲ್ಲಿ, ಊರುಗಳಲ್ಲಿ, ಹಳ್ಳಿಗಳಲ್ಲಿ ಏನು ನಡೆಯುತ್ತೆ ಅಂತ ನೋಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಹಾಗಾಗಿ ನಮ್ಮ ಸಾರ್ವಜನಿಕರು ಪ್ರತಿಯೊಬ್ಬರು ತಮ್ಮಲ್ಲಿರುವಂತಹ ಒಂದು ಪೊಲೀಸಿಂಗ್ ಮೈಂಡ್ಸೆಟ್ ಏನಿದೆ ಅದನ್ನು ಜಾಗೃತ ಮಾಡಿಕೊಂಡಂಥ ಸಂದರ್ಭದಲ್ಲಿ ಇರುವಂಥ ಸಿಬ್ಬಂದಿಗಳು ಅಧಿಕಾರಿಗಳಿಗಿಂತ ಹೆಚ್ಚಾಗಿ ಗಲ್ಲಿ ಗಲ್ಲಿಗಳಲ್ಲಿ ಪೊಲೀಸರು ಹುಟ್ಕೋತಾರೆ.
ಹ್ಞೂ ಹ್ಞೂ ಹ್ಞೂ.
ಆಗ ಒಂದು ಸುರಕ್ಷಿತ ಸಮಾಜ ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
Yes.
Thank you very much.
Okay, thank you sir, thank you. Okay sir, ಇವತ್ತು ನಮ್ಮೊಟ್ಟಿಗೆ ಭಾಗಿಯಾಗಿ ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ. ಹಾಗೆ ಪೊಲೀಸ್ ಅಧಿಕಾರಿಗಳ ಕಾರ್ಯವೈಖರಿ ಹೇಗಿರಬೇಕು, ಯಾವ ರೀತಿಯಾಗಿರಬೇಕು ಅನ್ನೋ ವಿಚಾರವಾಗಿ ಧನ್ಯವಾದಗಳು ಸರ್ ನಿಮಗೆ.
Thank you. ಧನ್ಯವಾದ.
ವೀಕ್ಷಕರೇ, ನೋಡಿದ್ರಲ್ಲ, ಪೊಲೀಸ್ ಅಂದರೆ ಪೊಲೀಸ್ ಅಧಿಕಾರಿಗಳು ಹೇಗಿರಬೇಕು, ಕಾರ್ಯವೈಖರಿ ಹೇಗಿರಬೇಕು, ಪ್ರಚಾರ ಅನ್ನುವಂಥದ್ದು ಅನಿವಾರ್ಯತೆ ಇದೆಯಾ ಅಥವಾ ದಕ್ಷ ಅಧಿಕಾರಿಗಳಾದಂಥವರಿಗೆ ಮುಂದಿನ ಯುವ ಪೀಳಿಗೆ ಆಗಿರ್ಬೋದು ಅಥವಾ ತಾನೂ ಒಬ್ಬ ಪೊಲೀಸ್ ಆಫೀಸರ್ಸ್ ಆಗಬೇಕು ಅನ್ನುವಂಥ ಕನಸು ಕಂಡಿರುವಂಥ ಕೆಲವೊಂದಿಷ್ಟು ಯುವಕ ಯುವತಿಯರಲ್ಲಿ ಸ್ಫೂರ್ತಿದಾಯಕ ಮಾತುಗಳನ್ನು ತುಂಬುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ನಮ್ಮ KANNADA HUB YouTube channel ಮುಖಾಂತರವಾಗಿ ಕಮಿಷನರ್ ಶಶಿಕುಮಾರ್ ಅವರು ಸಾಕಷ್ಟು ಮಾಹಿತಿಯನ್ನು ಹಂಚ್ಕೊಂಡ್ರು. ಸೊ ಸಾಕಷ್ಟು ವಿಷಯಗಳ ಜೊತೆಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ಕೊಡುವಂಥ ಇನ್ನಷ್ಟು ಕೆಲವೊಂದಿಷ್ಟು ಕಾರ್ಯಕ್ರಮದ ಜೊತೆ ನಿಮ್ಮನ್ನು ಭೇಟಿಯಾಗ್ತೀನಿ. ನೋಡ್ತಾ ಇರಿ KANNADA HUB. ನಮಸ್ಕಾರ.